ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಶ್ರೇಷ್ಠ ಮನೆಗೆ ಎಂಟ್ರಿ ಕೊಟ್ಟ ಗೆಳತಿ, ಇದರ ನಡುವೆ ತಾಂಡವ್ ಶ್ರೇಷ್ಠಗೆ ಕರೆ, ಎಲ್ಲದರ ನಡುವೆ ಶ್ರೇಷ್ಠ ಉರ್ದು ಹೋಗಿದ್ಯಾಕೆ, ರೆಬೆಲ್ ಆಗಿದ್ಯಾಕೆ, ಜೊತೆಗೆ ಭಾಗ್ಯ ಕೂಡ ರೆಬೆಲ್ ಆದರು. ಶ್ರೇಷ್ಠ ಭಾಗ್ಯ ಇಬ್ಬರು ಕೂಡ ಕೆಂಡಾಮಂಡಲ ಆಗಿದ್ದಾರೆ. ಜೊತೆಗೆ ಕಪಾಳಮೋಕ್ಷ ಬೇರೆ, ಯಾರಿಗಪ್ಪ ಏನು ಕತೆ. ಈ ಕಡೆ ಭಾಗ್ಯ ಬದುಕಿಲ್ಲ ಏನಾಗ್ತಾ ಇದೆ, ಮಗಳ ಬದುಕಿನಲ್ಲಿ ಏನು ನಡೀತಾ ಇದೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಬದುಕು ಡೋಲಾಯಮಾನ ಸ್ಥಿತಿಯನ್ನು ತಲುಪಿಟ್ಟಿದೆ. ಆದರೂ ತನ್ನ ಬದುಕನ್ನು ಒಂದು ದಿಕ್ಕಿಗೆ ಕರ್ಕೊಂಡು ಹೋಗಬೇಕು ಅಂತ ಭಾಗ್ಯ ನಿರ್ಧಾರ ಮಾಡಿದ್ದಾರೆ. ಅದೇ ಕಾರಣಕ್ಕೆ ತನ್ನ ಇಡೀ ಕುಟುಂಬವನ್ನು ತನ್ನ ಬೆನ್ನೆಲುಬಿಗೆ ಇಟ್ಕೊಂಡಿದ್ದೇ ತನ್ನ ಭುಜದ ಮೇಲೆ ಹೊತ್ತು ಭಾಗ್ಯ ಒಂದು ಸರಿಯಾದ ಹಾದಿಯಲ್ಲಿ ತನ್ನ ಬದುಕನ್ನು ಸಾಗಿಸ್ಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಇತ್ತ ಕಡೆ ಅಮ್ಮನ ಮನೆಯಲ್ಲಿ ತನ್ನ ಇಡೀ ಕುಟುಂಬವನ್ನು ಇಟ್ಕೊಂಡು ತನ್ನ ಎಂದಿನ ಒಂದು ಕೆಲಸಕ್ಕೆ ಹೋಗೋದಕ್ಕೆ ಭಾಗ್ಯ ರೆಡಿ ಆಗ್ತಿದ್ದಾರೆ. ಬಟ್ ಆಲ್ರೆಡಿ ಮಗಳು ಕಾಲೇಜಿಗೆ ತಲುಪಿದ್ದಾಳೆ. ಇತ್ತ ಕಡೆ ಆಲ್ರೆಡಿ ತಾಂಡವ್ಗೆ ಶ್ರೇಷ್ಠ ಜಪ ಆಗ್ಬಿಟ್ಟಿದೆ. ಈ ಕಡೆ ಶ್ರೇಷ್ಠ ಅಂತೂ ಇನ್ನೇನು ಮಾಡುದು ಅಂತ ಅಂದ್ಕೊಂಡಿದ್ದೆ, ನೇಲ್ ಪಾಲಿಶ್ ಹಾಕೋತಾ ಇರ್ತಾಳೆ. ಅದರ ನಡುವೆ ತಾಂಡವ್ ಕಾಲ್ ಮಾಡ್ತಾರೆ. ಏನಪ್ಪ ಇದು ಬೆಳ್ಳಂ ಬೆಳಗ್ಗೆ ತಾಂಡವ್ಗೆ ನಾನು ನೆನಪಾಗ್ಬಿಟ್ಟಿದ್ದೀನಲ್ಲ ಅಂತ ಹೇಳ್ತಿದ್ರೆ, ನಾನು ಯಾಕೆ ಈ ರೀತಿ ಮಾತಾಡ್ತೀಯ ಅಂತ ತಾಂಡವ್ ಹೇಳ್ತಿದ್ದಾರೆ. ನಿನ್ನೆ ಎಲ್ಲಿ ಹೋಗಿತ್ತು ನೀನು ನಾನು ಇಬ್ಬರು ಕೂಡ ಅವರೆಲ್ಲ ಹೋದ್ಮೇಲೆ ಅದೇ ಮನೇಲಿ ಇರಬೇಕು ಅಂತ ಇತ್ತಲ್ವ, ಅಂದಮೇಲೆ ನೀನು ಯಾಕೆ ನನ್ನ ಮನೆಯಿಂದ ಹೊರಗಡೆ ಆಗ್ತೆ ಅಂತ ಕೇಳ್ತಿದ್ರೆ, ಆ ಆಂಟಿ ಇದ್ರಲ್ವ, ಆ ಸಾವಿತ್ರಿ ಆಂಟಿ ಸುಮ್ಮನೆ ಬಿಡ್ತಿದ್ರು ಅಂತ ಅಂದ್ಕೊಂಡಿದ್ಯಾ? ಖಂಡಿತ ಸುಮ್ಮನೆ ಬಿಡ್ತಿರ್ಲಿಲ್ಲ, ಇಡೀ ಏರಿಯಾದವ್ರನ್ನೆಲ್ಲ ಒಂದು ಮಾಡ್ತಿದ್ರು ನೀನೇನಾದರೂ ಮನೆ ಬಿಟ್ಟು ಹೋಗಲಿಲ್ಲ ಅಂದ್ರೆ ಅಂತ ಹೇಳ್ತಿದ್ದಾರೆ ತಾಂಡವ್. ನಮ್ಮ ನಡುವೆ ಇದ್ದ ಎಲ್ಲ ಹರ್ಡಲ್ಸ್ ಕೂಡ ಹೋಯ್ತು, ಇನ್ನೇನು ನಾನು ನೀನು ಜೊತೆಯಾಗಿರಬೇಕು ಅಷ್ಟೆ ಅಂತ ಶ್ರೇಷ್ಠ ಹೇಳ್ತಿದ್ರೆ, ಖಂಡಿತ ಜೊತೆ ಆಗಿರೋಣ ಶ್ರೇಷ್ಠ, ಇಷ್ಟೆಲ್ಲ ಆಗಿದೆ ಅದಕ್ಕೋಸ್ಕರ ಅಲ್ವಾ ಹನಿ, ಜಸ್ಟ್ ಇನ್ನು ಸ್ವಲ್ಪ ವೆಯ್ಟ್ ಮಾಡು ತಾಳ್ಮೆಯಿಂದ ಅಷ್ಟೇ, ಏನಾಗಬೇಕು ಎಲ್ಲವನ್ನೂ ಕೂಡ ಆದ ನಂತರ ನೀನು ನಾನು ಜೊತೆಗೆ ಇರ್ಬೋದು, ಜೊತೆಗೆ ಲೈಫ್ ಲೀಡ್ ಮಾಡಬಹುದು ಅಂತ ತಾಂಡವ್ ಹೇಳ್ತಿದ್ದಾರೆ. ತದನಂತರ ಸರಿ ಆಯಿತು ಅಂತ ಕಾಲ್ ಕಟ್ ಮಾಡಿದ್ರೆ ಈ ಕಡೆ ಶ್ರೇಷ್ಠ ಅಂತೂ ಏನು ತಾಳ್ಮೆಯಿಂದ ಕಾಯಬೇಕಾ ತಾಂಡವ್? ಖಂಡಿತ ಇಲ್ಲ. ಯಾವುದೇ ವಿಷಯವಾಗೂ ಬೇಕಿದ್ರೆ ನಾನು ತಾಳ್ಮೆಯಿಂದ ಕಾಯಬಹುದು, ಆದರೆ ನಿನ್ನನ್ನು ಪಡ್ಕೊಳ್ಳೋ ವಿಷಯದಲ್ಲಿ, ನಿನ್ನ ವಿಷಯದಲ್ಲಿ ಖಂಡಿತ ಯಾವುದೇ ಕಾರಣಕ್ಕೂ ಕೂಡ ನನಗೆ ತಾಳ್ಮೆ ಇಲ್ಲ, ತಾಳ್ಮೆಯಿಂದ ಕಾಯೋದು ಇಲ್ಲ. ನಾನು ನಿನ್ನ ಜೊತೆ ಬದುಕಬೇಕು ಅಷ್ಟೇ, ನಾನು ನಿನ್ನ ಜೊತೆ ಜೀವನ ಮಾಡಬೇಕು ಅಷ್ಟೇ, ನೀನು ನಾನು ಜೊತೆಲಿ ಇರಬೇಕು ಅಂತ ಹೇಳಿ ಶ್ರೇಷ್ಠ ಅನ್ಕೋತಿರ್ತಾಳೆ. ಅದೇ ಟೈಮ್ಗೆ ಸರಿಯಾಗಿ ಶ್ರೇಷ್ಠ ಮನೆ ಡೋರ್ ನಾಕ್ ಆಗುತ್ತೆ. ಯಾರಪ್ಪ ಇದು ಅಂತ ಓಪನ್ ಮಾಡಿದ್ರೆ ಕಾವ್ಯ, ಶ್ರೇಷ್ಠ ಬೆಸ್ಟ್ ಫ್ರೆಂಡ್ ಗೆಳತಿ ಕಾವ್ಯ ಮನೆಗೆ ಬಂದಿದ್ದಾರೆ. ಕಾವ್ಯನ ನೋಡ್ತಿದ್ದಾಗೆ ಶ್ರೇಷ್ಠಗೆ ಶಾಕ್ ಆಗುತ್ತೆ. ಏನಪ್ಪ ಇದು ಇಷ್ಟು ದಿನಗಳ ನಂತರ ನನ್ನ ಮನೆಗೆ ಪ್ರಯಾಣ ಬೆಳೆಸ್ಬಿಟ್ಟಿದ್ಯಲ್ಲ ಅಂತ ಕೇಳ್ತಿದ್ರೆ, ಇನ್ನೇನು ಮಾಡೋದು, ನಿನ್ನ ನೋಡ್ಕೊಂಡು ಹೋಗೋಣ ಅಂತ ಬಂದೆ, ಇದೇ ಹಾದಿಲಿ ಹೋಗ್ತಿದ್ದೆ ಅಲ್ವಾ, ಹೌದು ಏನು ನೇಲ್ ಪಾಲಿಶ್ ಹಾಕೊಂಡು ಕುತ್ಕೊಂಡ್ಬಿಟ್ಟಿದ್ಯಾ, ಫುಲ್ ಖುಷಿಯಾಗಿದೆ ಅಂತ ಅನ್ಸುತ್ತೆ ಅಂತ ಹೇಳ್ತಿದ್ರೆ, ಹೌದು ತುಂಬ ಬೋರ್ ಆಗ್ತಾ ಇತ್ತು, ಅದಕ್ಕೆ ನೇಲ್ ಪಾಲಿಶ್ ಹಾಕೋಣ ಅಂತ ಹಾಕೋತಾ ಇದ್ದೆ ಅಷ್ಟೇ ಅಂತ ಹೇಳ್ತಾರೆ. ಹೌದಾ, ಎಷ್ಟು ನೆಮ್ಮದಿ ಆಗಿದೆಯಾ ಅಲ್ವಾ, ನಿಜ ನೆಮ್ಮದಿಯಾಗಿರ್ಲೇಬೇಕಾಗುತ್ತೆ. ಯಾಕಂದರೆ ಇನ್ನೊಬ್ರು ಮನೆ ಹಾಳು ಮಾಡಿ ಈ ರೀತಿ ನೆಮ್ಮದಿಯಾಗಿರ್ತೀಯ ಅಂದರೆ ಏನು ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಮತ್ತೊಬ್ರು ಮನೆ ಹಾಳು ಮಾಡಿದವಳು ಎಷ್ಟು ಮಟ್ಟಿಗೆ ನೆಮ್ಮದಿಯಾಗಿರ್ಬೇಕು ಅಂತ. ತುಂಬ ನೆಮ್ಮದಿಯಾಗಿದೆಯಾ ಬಿಡು, ಯಾರಿಂದನೂ ಕೂಡ ಈ ರೀತಿ ಇರೋಕ್ಕೆ ಸಾಧ್ಯನೇ ಇಲ್ಲ ಅಂತ ಕಾವ್ಯ ಹೇಳ್ತಿದ್ರೆ, ಈ ರೀತಿ ಕುಂಕ್ ಮಾತಾಡೋಕೆ ಇಲ್ಲಿಗೆ ಬಂದ್ಯಾ, ನಿನ್ನನ್ನು ಯಾರು ಇಲ್ಲಿಗೆ ಬರೋಕೆ ಹೇಳೋದು? ನನ್ನ ಲೈಫ್ ನನ್ನ ಇಷ್ಟ, ಯಾರು ನೀನು ಕೇಳೋಕೆ? ನಾನು ಯಾರನ್ನೂ ಕೂಡ ಲೈಫ್ ಹಾಳು ಮಾಡಿಲ್ಲ, ಯಾರ ನೆಮ್ಮದಿನೂ ಕೂಡ ಹಾಳು ಮಾಡಿಲ್ಲ. ನೀನೇ ನನ್ನ ಹತ್ರ ಬಂದು ಈ ರೀತಿ ಮಾತಾಡೋದು, ನಿಂದು ನೀನು ನೋಡ್ಕೊ, ಅದನ್ನು ಬಿಟ್ಟು ನನ್ನ ಹತ್ರ ಮಾತಾಡೋಕೆ ಬರಬೇಡ ಅಂತ ಶ್ರೇಷ್ಠ ಹೇಳ್ತಿದ್ದಾಳೆ. ಹೀಗೆ ಮನ್ಸು ಬರುತ್ತೆ ನಿನಗೆ, ಮತ್ತೊಬ್ರು ಸಂಸಾರನ ಹಾಳು ಮಾಡಿದ್ಯಲ್ಲ ನೀನು ಅಂತ ಕಾವ್ಯ ಮಾತನಾಡ್ತಾ ಇದ್ರು. ಈ ಕಡೆ ಶ್ರೇಷ್ಠ ರೆಬಲ್ ಆಗ್ತಾಳೆ, ನನ್ನ ಮನೆಯಿಂದ ಹೋಗ್ತಾ ಇರು ನೀನು, ಈ ರೀತಿ ಎಲ್ಲ ಮಾತಾಡೋಗಿದ್ರೆ ನನ್ನ ಹತ್ರ ಮಾತು ಆಡಬೇಡ, ನನ್ನ ಮನೆಗೂ ಬರಬೇಡ ಅಂತ ಹೇಳಿ ಗೇಟ್ ಪಾಸ್ ಕೊಟ್ಟೆ ಬಿಡ್ತಾರೆ. ತದನಂತರ ಎಲ್ಲರೂ ಕೂಡ ನನ್ನ ಬಗ್ಗೆ ಮಾತಾಡೋಗೆ ಆಗೋಯ್ತು. ಇದಕ್ಕೆಲ್ಲ ಏನು ಕಾರಣ? ನಾನು ತಾಂಡವ್ನ ಮದುವೆ ಆಗಿಲ್ಲ ಅಂತ ತಾನೆ. ನಾನು ತಾಂಡವ್ನ ಮದುವೆ ಆಗ್ತೀನಿ, ನಾನು ಮತ್ತು ತಾಂಡವ್ ಹೇಗಿರ್ತೀವಿ, ಹೇಗೆ ಬದುಕಿ ತೋರಿಸ್ತೀವಿ ನೋಡ್ತಾ ಇರಿ ಅಂತ ಹೇಳಿ ಶ್ರೇಷ್ಠ ರೆಬಲ್ ಆಗ್ತದಾಳೆ. ಅತ್ತ ಕಡೆ ಭಾಗ್ಯ ದೇವರಿಗೆ ಕೈ ಮುಗ್ದು ಎಂದಿನಂತೆ ತನ್ನ ಬದುಕನ್ನು ದಿನಚರಿಯನ್ನು ಶುರು ಮಾಡ್ತಿದ್ದಾರೆ. ಬಟ್ ಇವತ್ತಿನ ದಿನಚರಿ ಎಂದಿನ ಹಾಗಿಲ್ಲ. Because ಇಷ್ಟು ದಿನ ಭಾಗ್ಯ ತನ್ನ ಮನೆಯಿಂದ ಹೋಗ್ತಿದ್ರು, ಆದರೆ ಇವತ್ತು ಅಪ್ಪನ ಮನೆಯಿಂದ ಹೋಗ್ತಿದ್ದಾರೆ. ಆ ಒಂದು ಬದುಕೇ ಬೇರೆ, ಈ ಒಂದು ಬದುಕೇ ಬೇರೆ. ಜಸ್ಟ್ 24 ಗಂಟೆಯಲ್ಲಿ ಭಾಗ್ಯ ಬದುಕಿ ಬದಲಾಗಿ ಬಿಟ್ಟದ. ಬದಲಾವಣೆ ಅನ್ನೋದು ಸಹಜ, ಆದರೂ ಕೂಡ ಅದನ್ನು ಅರ್ಥ ಮಾಡಿಕೊಂಡು ಮುನ್ನಡೆಯೋದು ತುಂಬಾನೇ ಕಷ್ಟ. ತನ್ನ ಬದುಕಿನಲ್ಲಿ ಅಷ್ಟೆಲ್ಲ ಆದರೂ ಕೂಡ ಎಲ್ಲವನ್ನ ಕೂಡ ಸರಿದೂಗಿಸ್ಕೊಂಡು, ಎಲ್ಲವನ್ನ ಕೂಡ ಅರ್ಗಿಸ್ಕೊಂಡು ಏನೂ ಆಗಿಲ್ಲ ಅನ್ನೋ ರೀತಿ ತನ್ನ ದಿನನಿತ್ಯವನ್ನ ಶುರು ಮಾಡೋದು ಖಂಡಿತ ತುಂಬಾನೇ ಕಷ್ಟವಾಗುತ್ತೆ. ಆದರೆ ಭಾಗ್ಯ ಇನ್ನೆಲ್ಲ ಧೈರ್ಯವಾಗಿ ಎಲ್ಲವನ್ನ ಕೂಡ ಮಾಡ್ತಿದ್ದಾರೆ. ಆದರೆ ನಡುವೆ ಅಲ್ಲಿ ತನ್ವಿ ಕಾಲೇಜ್ಗೆ ಹೋಗಿದ್ದಾಳೆ. ಕಾಲೇಜ್ಗೆ ಹೋಗ್ತಿದ್ದಾಗೆ ಎಲ್ಲ ಫ್ರೆಂಡ್ಸ್ ಕೂಡ ತನ್ವಿನ ರೇಗಿಸ್ತಿದ್ದಾರೆ. ಇವರಪ್ಪ ಇವ್ರನ್ನೆಲ್ಲ ಮನೆಯಿಂದ ಹೊರಗಡೆ ದಬ್ಬಿಟ್ರಂತೆ ಕಣೆ, ಇವರಪ್ಪ ಇವ್ರಮ್ಮಂಗೆ ಡಿವೋರ್ಸ್ ಕೊಡ್ತಿದ್ದಾರೆ, ಇವರಮ್ಮ ಅಂದರೆ ಇಷ್ಟ ಇಲ್ವಂತೆ ಅಂತ ಹೇಳ್ತಿದ್ರೆ ಈ ಕಡೆ ತನ್ವಿಗೆ ಫುಲ್ ಕೋಪ ಬಂದ್ಬಿಡುತ್ತೆ. ನಮ್ಮನೆ ವಿಷಯ ನೀವು ಯಾಕೆ ಮಾತಾಡ್ತಿದ್ರ ಹಾಗೆ ಹೀಗೆ ಅಂತ, ಯಾಕೆ ಮಾತಾಡಬಾರ್ದು ಅಂತ ಕೇಳ್ತಿದ್ದಾರೆ ಫ್ರೆಂಡ್. ನಿಮ್ಗೆ ಯಾಕೆ ಇನ್ನೊಬ್ರು ಮನೆ ವಿಷಯ ಅಂತ ಇನ್ನೊಬ್ಳು ಫ್ರೆಂಡ್ ಕೇಳ್ತಾಳೆ, ಅವಳು ಕೂಡ ನಮ್ಮ ಫ್ರೆಂಡ್ ಅಲ್ವಾ, ಈ ರೀತಿ ಮಾತಾಡೋದು ಸರಿನಾ ಅಂತ ಕೇಳಿದಾಗ ನಾನೇ ನಿಮ್ಮನೆ ವಿಷಯ ಮಾತಾಡ್ತಿಲ್ಲ ಅಲ್ವಾ, ಇನ್ನೊಬ್ರ ಬಗ್ಗೆ ಮಾತಾಡ್ತಿರೋ ತಾನೇ, ನಿನ್ಗೆ ಯಾಕೆ ಸುಮ್ಮನಿರು ಅಂತ ಆ ಹುಡುಗಿನ ಕೂಡ ಒಂದಿಬ್ರು ಹುಡುಗಿರು ಸುಮ್ಮನಿರಿಸ್ತಾರೆ. ಹೌದು ತನ್ವಿ, ನಿಮ್ಮಮ್ಮಂಗೆ ಈಗಂತೂ ಇಂಗ್ಲೀಷ್ ಬರುವುದಿಲ್ಲ, ಹೇಗೆ ಮುಂದೆ ಕತೆ ಅಂತ ಹೇಳ್ತಿದ್ದಾರೆ. ನನ್ನಮ್ಮನ ಬಗ್ಗೆ ಅಷ್ಟು ಕೀಳಾಗಿ ಮಾತಾಡಬೇಡ ಅಂತ ತನ್ವಿ ಹೇಳ್ತಿದ್ದಾಳೆ. ತುಂಬ ಬಾರಿ ಬೇಡ ಬೇಡ ಅಂತ ಹೇಳಿದ್ರು ಕೂಡ ಈ ಕಡೆ ಆ ಹುಡುಗಿನಂತೂ ನಿಲ್ಸೋದೇ ಇಲ್ಲ. ಹೌದು, ನೀನು ನಿಮ್ಮ ಅಪ್ಪನ ಹತ್ರ ಇರ್ತೀಯೋ ನಿಮ್ಮ ಅಮ್ಮನ ಹತ್ರ ಹೋಗ್ತೀಯೋ? ಏ, ನಿಮ್ಮ ಅಪ್ಪನ ಹತ್ರ ಕಾರು ಬಂಗ್ಲೆ ದುಡ್ಡು ಎಲ್ಲ ಇದೆ, ಶ್ರೀಮಂತಿಕೆ ಕೂಡ ಇದೆ, ನಿಮ್ಮ ಅಪ್ಪನ ಹತ್ರನೇ ಹೋಗ್ಬಿಡು ಅಂತ ಹೇಳ್ತಿದ್ದಾರೆ. ಜೊತೆಗೆ ಅಯ್ಯೋ ನೀವೀಗ ಚಿಕ್ಕ ಮನೇಲಿ ಇರೋದಲ್ವಾ ಅಂತ ಎಲ್ಲ ರೇಗಿಸ್ತಾ ಇದ್ರೆ ನಾವು ಚಿಕ್ಕ ಮನೇಲಿ ಇರಬಹುದು, ಆದರೆ ನಾವು ನೆಮ್ಮದಿಯಾಗೇ ಇದ್ದೀವಿ, ಖುಷಿಯಾಗೇ ಇದ್ದೀವಿ ಅಂತ ಹೇಳ್ತಾಳೆ. ಜೊತೆಗೆ ಇನ್ನಿಲ್ಲದ ಮಾತುಗಳು ಜಾಸ್ತಿ ಆಗ್ಬಿಡುತ್ತೆ. ಇಲ್ಲಿ ರೆಬಲ್ ಆಗ್ಬಿಡ್ತಾಳೆ ತನ್ವಿ. ರೆಬಲ್ ಆಗಿದ್ದೆ ಹೊಡೆದೇ ಬಿಡ್ತಾಳೆ, ನಮಗೆ ಹೊಡಿತೀಯಾ ನೋಡು, ಈಗ ಎಲ್ರಿಗೂ ಕೂಡ ನಿನ್ನ ವಿಷಯ ಗೊತ್ತಾಗುತ್ತೆ ಅಂತ ಜೋರಾಗಿ ಕಿರಿಚ್ಕೊಂಡು ತನ್ವಿ ಮತ್ತು ಅವರ ಅಪ್ಪ ಅಮ್ಮ ದೂರ ಆಗಿದ್ದಾರೆ, ಅವರಿಬ್ರು ಬೇರೆ ಆಗಿದ್ದಾರೆ ಅಂತ ಇಡೀ ಕಾಲೇಜ್ಗೆ ಕೇಳುವ ಹಾಗೆ ಕಿರ್ಚ್ಕೊಂಡ್ಬಿಡ್ತಾರೆ. ಎಲ್ಲರೂ ಕೂಡ ತನ್ವಿ ಕಡೆ ತಿರುಗಿ ಕೇಕೆ ಹಾಕಿ ನಗ್ತಾ ಇದ್ದಾರೆ. ಪಾಪ ತಪ್ಪೇ ಮಾಡದೇ ಇರೋ ತನ್ವಿ ಇವತ್ತು ಈ ಒಂದು ಅವಮಾನವನ್ನ ಅನುಭವಿಸ್ಬೇಕಾಗಿದೆ. ಬಟ್ ತನ್ವಿ ಇಲ್ಲಿ ತುಂಬಾನೇ ಡಿಫೆಂಡ್ ಮಾಡ್ಕೋತಿದ್ದಾಳೆ ತನ್ನ ಪರಿಸ್ಥಿತಿನ ಹಾಗೆ ತನ್ನ ಅಮ್ಮನ್ನ. ಆದರೂ ಕೂಡ ಇಲ್ಲಿ ಫ್ರೆಂಡ್ಸ್ ಕಾಲು ಎಳೆಯೋದನ್ನ ಬಿಡ್ತಿಲ್ಲ. ಈ ಕಡೆ ತನ್ವಿ ತುಂಬಾನೇ ರೆಬೆಲ್ ಆಗ್ತಿದ್ದಾಳೆ. ನಿಜವಾಗ್ಲೂ ಕೂಡ ಯಾರೇ ಇದ್ರೂ ಆ ಜಾಗದಲ್ಲಿ ರೆಬೆಲ್ ಆಗ್ತಾರೆ, ಅಷ್ಟರ ಮಟ್ಟಿಗೆ ಬುಲ್ಲಿಂಗ್ ಮಾಡ್ತಿದ್ದಾರೆ ಇಲ್ಲಿ ತನ್ವಿನ. ಇದೆಲ್ಲದರ ನಡುವೆ ತನ್ವಿ ರೆಬೆಲ್ ಆಗಿದೆ, ಹೋಗಿದೆ, ಹಾಕಿ ಸ್ಟಿಕ್ಕನ್ನ ತೊಗೊಂಡು ಬರ್ತಾಳೆ. ಹಾಕಿ ಸ್ಟಿಕ್ಕನ್ನ ತೊಗೊಂಡು ಬಂದಿದ್ದೆ, ರಾಬೆರ್ರಿ ರಾಬೆರ್ರಿ, ನಮ್ಮಮ್ಮನ ಬಗ್ಗೆ ಮಾತಾಡ್ತೀರಾ, ನಮ್ಮಮ್ಮನ ಬಗ್ಗೆ ಮಾತಾಡಿದ್ರೆ ನಾನಂತೂ ಸುಮ್ಮನೆ ಇರುವುದಿಲ್ಲ ಅಂತ ಹೇಳಿ ಒಬ್ಬೊಬ್ರಿಗೂ ಒಬ್ಬೊಬ್ರಿಗೂ ಆ ಒಂದು ಬಾಸುಂಡೆ ಬರೋ ರೀತಿ ಹಾಕಿ ಸ್ಟಿಕ್ಕಿನಿಂದ ಕೊಡ್ತಾಳೆ ಕೊಡ್ತಾಳೆ. ಯಾರಿಗೂ ಕೂಡ ಪೇನನ್ನು ತೊಡ್ಕೊಳಕ್ ಆಗೋದೇ ಇಲ್ಲ. ಇನ್ನಿಲ್ಲದ ದೊಡ್ಡ ಗಲಾಟೆ ಆಗತ್ತೆ, ಪ್ರಿನ್ಸಿಪಲ್ ತನಕ ಹೋಗುತ್ತೆ. ಪ್ರಿನ್ಸಿಪಲ್ ಅಂತೂ ಫುಲ್ ರೆಬಲ್ ಆಗಿದ್ದಾರೆ. ಭಾಗ್ಯಗೆ ಕಾಲ್ ಮಾಡ್ತಾರೆ, ನೋಡಿ ನಿಮ್ಮ ಮಗಳು ಹಾಕಿ ಸ್ಟಿಕ್ಕನ್ನು ತಗೊಂಡು ಅವಳ ಫ್ರೆಂಡ್ಸ್ಗಳಿಗೆ, ಕ್ಲಾಸ್ಮೇಟ್ಸ್ಗೆ ಹೊಡೆದಿದ್ದಾಳೆ ಅಂತ. ಭಾಗ್ಯ ತುಂಬ ತರಾತುರಿಯಲ್ಲಿ ಗಾಬರಿಯಾಗಿ ಓಡ್ ಬರ್ತಿದ್ದಾರೆ. ಮೋಸ್ಟ್ಲಿ ಈ ಕಡೆ ತಾಂಡವ್ಗೂ ಕೂಡ ಕಾಲ್ ಮಾಡಿರ್ತಾರೆ ಅನ್ಸುತ್ತೆ, because ತಾನು ಮತ್ತೆ ಭಾಗ್ಯ ಇಬ್ಬರೂ ಕೂಡ ಕಾಲೇಜಿಗೆ ಬರೋ ಸಾಧ್ಯತೆ ಇದೆ. ಈ ಕಡೆ ತನ್ವಿ ಏನು ಮಾಡ್ಬೋದು? ಈ ಕಡೆ ಭಾಗ್ಯ ತನ್ನ ಮಗಳಿಗೆ ಬುದ್ಧಿ ಹೇಳೋ ಹೋದ್ರೆ ಇಲ್ಲಿ ಮಗಳು ರೆಬಲ್ ಆಗ್ಬಿಡ್ತಾಳ. ಈ ಕಡೆ ಕಪಾಳ ಮೋಕ್ಷ ಬೇರೆ ಆಗಿದೆ ತನ್ವಿಗೆ ಫ್ರೆಂಡ್ಸ್ ಇಂದ. ಜೊತೆಗೆ ಈ ಕಡೆ ಭಾಗ್ಯ ಅಲ್ಲಿರೋ ಹುಡುಗಿಯರಿಗೂ ಕೂಡ ಬುದ್ಧಿ ಹೇಳೋಕೆ ಮುಂದಾಗ್ತಾರೆ. ಅದರ ನಡುವೆ ಈ ಕಡೆ ತಾಂಡವ್ ಮಾಡುವುದೇನು? ಈ ಕಡೆ ತಾಂಡವ್ ಏನಾದ್ರೂ ಬಂದ್ರೆ ತನ್ವಿ ತಾಂಡವ್ ಜೊತೆ ಹೋಗಿ ಬಿಡ್ತಾರೆ. ಈ ಕಡೆ ಅಮ್ಮನ ಒಂದು ಮಾತು ತನ್ವಿಗೆ ಇಷ್ಟ ಆಗೋದಿಲ್ವಾ? ಅಪ್ಪನ ಜೊತೆ ಹೋದ್ರೆ ನಂತರ ತನ್ವಿ ಬದುಕು ಹೇಗಿರ್ಬೋದು? ಅಥವಾ ಅಮ್ಮನ್ನ ಇಲ್ಲೂ ಕೂಡ ತನ್ವಿ ಬಿಟ್ಕೊಡುವುದಿಲ್ವಾ? ಏನಾಗ್ಬೋದು, ಏನಾಗತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ. ಇದರ ನಡುವೆ ಅಲ್ಲಿ ಶ್ರೇಷ್ಠ ಯಾವುದೇ ಕಾರಣಕ್ಕೂ ನಾನು ತಾಂಡವ್ನ ಬಿಟ್ಕೊಡೋದಿಲ್ಲ, ತಾಂಡವ್ನ ಆದಷ್ಟು ಬೇಗ ಮದುವೆ ಆಗಬೇಕು ಅಂತ ಅನ್ಕೋತಿದ್ದಾರೆ. ಬಟ್ ಇಲ್ಲಿ ತಾಂಡವ್ ಮದುವೆ ಆಗೋದನ್ನ ಹಾಗೆ ಹಾಗೆ ಮುಂದೂಡ್ತಾನೆ ಇದ್ದಾರೆ. ಹಾಗಿದ್ರೆ ಡಿವೋರ್ಸ್ ಸಿಗುತ್ತಾ ತಾಂಡವ್ಗೆ? ಶ್ರೇಷ್ಠ ಮದುವೆ ಆಗ್ತಾರೆ. ಅದರ ನಡುವೆ ಏನೆಲ್ಲ ಆಗಬಹುದು ಅನ್ನೋದನ್ನು ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.